ಕನ್ನಡಿಲಿ ಕಾಣಿಸ್ತಿರೋದೇ ಗರುಡ ಅಲ್ಲ?
ಹೌದು.
ಗರುಡ, ಶಂಖ, ಚಕ್ರ ಎಲ್ಲ ಅಲ್ಲೇ ಇದೆಯಲ್ಲ ಹಿಂದೆ.
ಹೌದು.
ಹಾ ಹಾ, ಅದು ಗರುಡ.
ಹಾಂ.
ಗರುಡ ದೇವರು.
ಈ ಕಡೆ ಶಂಕು.
ಶಂಕು, ಓಕೆ ಓಕೆ. ಈ ಕಡೆ ಕಲ್ಲಲ್ಲಿ, ಹಾ.
ಈ ಕಡೆ ಚಕ್ರ.
ಈ ಕಡೆ ಚಕ್ರ. ಸೊ ಅದು ಚಕ್ರ, ಹಿಂದೆ ಗರುಡ ದೇವರು, ಮುಂದೆ ಆಂಜನೇಯ ಸ್ವಾಮಿ, ಆ ಕಡೆ ಶಂಖ ಚಕ್ರ ಗದಾ ಗದ.
ಮಾಡ್ಕೊಂಡಿದೆ. ಹಾಂ, ಈ ಥರ ಈ ರೀತಿ ಇರೋದು ತುಂಬ ಅಪರೂಪ.
ಹೌದಾ?
ನಾಲ್ಕು ಇರೋದು.
ನಾಲ್ಕು ಒಂದೇ ಕಂಬದಲ್ಲಿರೋ. ಇವಾಗ ಹೊನ್ನೇನಹಳ್ಳಿಲಿ ಇದೆಯಲ್ಲ, ಅದು ಒಂದೇ ಇದರಲ್ಲಿದೆ.
ಇಲ್ಲ, ಹೌದು ಹೌದು ಹೌದು.
ಆಂಜನೇಯ ಮುಂದೆ ಅಷ್ಟೇ, ಲಕ್ಷ್ಮೀ ನರಸಿಂಹಸ್ವಾಮಿ ಇದ್ದಾನೆ ಅಷ್ಟೇ. ಸೊ ಇದು ಒಂದು ವಿಶೇಷವಾದ ವಿಶಿಷ್ಟವಾದ ಕಂಬ ಅಂತ ಹೇಳ್ಬೋದು. ಆ ಕಡೆ ಈ ಕಡೆ ಶಂಕರ ಚಕ್ರ, ಹಿಂದೆ ಗರುಡ.
ಇದು ಬಿಟ್ಟು ನಿಮಗೆ ವ್ಯಾಸರಾಜರು 8 ಕಡೆ ಪ್ರತಿಷ್ಠಾಪನೆ ಮಾಡಿದ್ರು ಇದೇ ಥರನೇ.
ಅದೇ 8 ಕಂಬಗಳಲ್ಲಿ ಒಂದು ಕಂಬ ಇಲ್ಲಿದೆ, ಇನ್ನು 7 ಕಂಬ ಎಲ್ಲೆಲ್ಲಿದೆ?
ಒಂದು ಕಂಬ ಇದೆ, ಒಂದು ಹೊನ್ನೇನಹಳ್ಳಿ, ಯಲಹಂಕ ಒಂದಿದೆ,
ಹೊನ್ನೇನಹಳ್ಳಿ ಒಂದು, ಯಲಹಂಕ, ಯಲಹಂಕದಲ್ಲಿ ಎಲ್ಲಿ?
ಚಿಕ್ಕಬೊಮ್ಮಸಂದ್ರ ಇದೆಯಲ್ಲ, ಆ ಒಳಗಡೆ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಆ ಪಕ್ಕದಲ್ಲಿದೆ ಒಳಗಡೆ, ಅದು ಕಾಣೋದಿಲ್ಲ, ನನಗೂ ಗೊತ್ತಿರಲಿಲ್ಲ, ಮೊನ್ನೆ ನೋಡಿದೆ ಅದನ್ನು.
ಹಾ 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 ಹಾ. ಹೌದಾ? ಮನೆ
ಇಲ್ಲಿ ಬೈರಾಪುರ ಅಂತ ಒಂದು 2 ಕಿಲೋಮೀಟರ್ ದೂರದಲ್ಲಿದೆ, ಅರಳುಮಲ್ಲಿಗೆ ಇದೆ, doddaballapura ಸರ್ಕಲ್ ಆಗಿದೆ.
ಬೈರಾಪುರ, ಹಾ ಹಾ. ಅರಳು ಮಲ್ಲಿಗೆ, Doddaballapura circle, okay.
ಅದಕ್ಕೆ ಇತಿಹಾಸನೂ ಇದೆ. ಅದಕ್ಕೆ ಇತಿಹಾಸ ಏನಪ್ಪ ಅಂದರೆ, ವ್ಯಾಸರಾಜರು ಆ ಬೃಂದಾವನ ಮಾಡ್ತಾರಲ್ಲ ಶ್ರೀಪಾದರಾಜರು, ಶ್ರೀಪಾದರಾಜ ಶಿಷ್ಯಂದ್ರೆ ವ್ಯಾಸರಾಜರು.
ಹ್ಮ್ ಹ್ಮ್. ಹಾ. ಓಕೆ, ಶ್ರೀಪಾದರಾಜ ಶಿಷ್ಯರಾದಂತಹ ವ್ಯಾಸರಾಜರು.
ವ್ಯಾಸರಾಜರು
ವ್ಯಾಸರಾಜರು ಹಿಂದಿನ ಜನ್ಮ ಪ್ರಹ್ಲಾದರಾಜರು.
ಪ್ರಹ್ಲಾದರು.
ನಮ್ಮ ಲಕ್ಷ್ಮೀ ನರಸಿಂಹ ಸ್ವಾಮಿನ ಉಗ್ರ ನರಸಿಂಹನ ಕರೆಸಿದಂತ ಪ್ರಹ್ಲಾದರಾಜರು.
ಹೌದು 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 ಹೌದು.
ಶ್ರೀಪಾದರಾಜರು ಅವ್ರ ಗುರುಗಳು ಕಲಿಯುಗದಲ್ಲಿ
ವ್ಯಾಸರಾಜರ ಗುರುಗಳು, ವ್ಯಾಸರಾಜರಿಗೆ ಗುರುಗಳು.
ಗುರುಗಳು.
ಶ್ರೀಪಾದರಾಜರ ಬೃಂದಾವನ ಪ್ರತಿಷ್ಠಾಪನೆ ಮಾಡ್ತಾರಲ್ವಾ, ಪ್ರತಿಷ್ಠಾಪನೆ ಮಾಡಿ 48 ದಿವಸದ ಮಂಡಲ ಪೂಜೆ ಮಾಡಬೇಕು ಅಂತ ಇರುತ್ತೆ.
ಹಾ ಹಾ, ಹೌದೌದು. 48 ದಿವಸ ಮಂಡಲ್ ಪೂಜೆ.
48 ದಿವಸ ಒಂದು ಮಂಡಲ ಪೂಜೆ ಮಾಡಲೇಬೇಕು.
ಹಾ ಹಾ.
ಆ ಮಂಡಲ ಪೂಜೆನ ಶ್ರೀ ವ್ಯಾಸರಾಜರಿಗೆ ವಹಿಸಿದರು.
ಓಕೆ ಓಕೆ, ಇದು ಈ ಪೂಜೆಯನ್ನ ವ್ಯಾಸರಾಜರಿಗೆ ಅವರ ಗುರುಗಳು ಶಿಷ್ಯಂಗೆ ಕೊಡ್ತಾರೆ.
ವಹಿಸಿದ್ದಾರೆ.
Okay okay.
ಅದಾದ್ಮೇಲೆ ಅವರು 2 ವರ್ಷ ಅಲ್ಲೇ ಜಾಗದಲ್ಲಿದ್ದರು.
ಹಾಂ ಹಾಂ ಹಾಂ.
ಆ 2 ವರ್ಷದಲ್ಲಿ ಟೋಟಲ್ 38 ಪ್ರಾಣದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಈ ಸರೌಂಡಿಂಗಲ್ಲಿ.
ಹಾಂ
50 ಕಿಲೋಮೀಟರ್ ಸರೌಂಡಿಂಗ್, ಹೆಸರುಘಟ್ಟಕ್ಕೆ 50 ಕಿಲೋಮೀಟರ್ ಸರೌಂಡಿಂಗಲ್ಲಿ 30 ಪ್ರಾಣದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ 2 ವರ್ಷದಲ್ಲಿ.
ಹಾಂ ಹಾಂ. ಹೌದಾ? ಯಲಹಂಕ ಭಾಗ ಆಗಲಿ, ಹೆಸರುಘಟ್ಟ ಭಾಗದಲ್ಲಿ.
ಹಾಂ ಹಾಂ ಅದರಲ್ಲಿ ಕೆಲವು ಶಿಥಿಲವಾಗಿ ಮೇಂಟೈನ್ ಮಾಡ್ತಾ ಇಲ್ಲ, ಗೊತ್ತಿಗೂ ಸಿಗ್ತಾ ಇಲ್ಲ ಕೆಲವು, ಕೆಲವೆಲ್ಲ ಮೇಂಟೈನ್ ಮಾಡ್ತಾರೆ.
ಹಾಂ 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 ಹಾಂ. ಕೃಷ್ಣ ಕೃಷ್ಣ ವಾಸುದೇವ.